Hi friends, welcome back to my YouTube channel. ನನ್ನ ಯೂಟ್ಯೂಬ್ ಚಾನಲ್ ಬಂದು Dhakshayini ವ್ಲಾಗ್ಸ್ ಅಂತ. ಯಾರ್ಯಾರು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ ಎಲ್ರಿಗೂ ಧನ್ಯವಾದಗಳು. ಹಾಗೇನೆ ಅನ್ಸಬ್ಸ್ಕ್ರೈಬ್ ಆಗೋದು ಜಾಸ್ತಿ ಆಗಿದೆ. ಪ್ಲೀಸ್ ದಯವಿಟ್ಟು ನೋಡಿಕೊಂಡು ಯಾರ್ಯಾರ್ದು ಅನ್ಸಬ್ಸ್ಕ್ರೈಬ್ ಆಗಿದೆ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ನನಗೆ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈ ಲಾಗ್ ಬಂದು ಗುರುವಾರ ಮತ್ತು ಶುಕ್ರವಾರದ್ದಾಗಿರುತ್ತೆ. ಇವತ್ತು ಗುರುವಾರ, ನಾನು ಮಧ್ಯಾಹ್ನವರೆಗೂ ಲಾಗ್ ಮಾಡ್ತೀನಿ ಅಷ್ಟೇ. ಏನಕ್ಕಂದರೆ ಸಂಜೆ ಮೇಲೆ ಸ್ವಲ್ಪ ಕೆಲಸ ಇದೆ, ಊರಿಂದ ಬೇರೆ ಬಂದಿರೋದು, ಟಯರ್ಡ್ ಆಗಿದೆ. ಇನ್ನು ಅದೆಲ್ಲ ತಂದಿರೋದನ್ನೆಲ್ಲ ಜೋಡಿಸ್ಕೊಬೇಕು, ನೋಡಬೇಕು. ಮತ್ತು ಎರಡು ದಿನ ಮನೆಯಲ್ಲಿದ್ದಿಲ್ಲ, ಫುಲ್ ಮನೆಯೆಲ್ಲ ಡಸ್ಟ್ ಆಗಿಬಿಟ್ಟಿದೆ, ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಹಾಗಾಗಿ ನನಗೂ ಸ್ವಲ್ಪ ಟಯರ್ಡ್ ಆಗಿದೆ. ಮತ್ತು ಬ್ರಷ್ ಮಾಡೋಕ್ಕೆ ಹೋಗ್ಬಿಟ್ಟು ಇಲ್ಲಿ ಎಟ್ಕೊಂಡ್ಬಿಟ್ಟಿದ್ದೀನಿ, ಇಲ್ಲಿ ಬೇರೆ ನೋವಾಗ್ಬಿಟ್ಟಿದೆ ಬೆಳಗ್ಗೆ. ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಿದೆ, ಸ್ವಲ್ಪ ಹಸ್ಬೆಂಡ್ಗೂ ನನಗೂ ಕ್ಲಾಸ್ ಆಯಿತು. ಹಾಗಾಗಿ ಸಮಾಧಾನಕ್ಕೋಸ್ಕರ ಪ್ರೆಸ್ಟೀಜ್ದು ಕೂಪನ್ ಇತ್ತು. ಮೂರು ತಿಂಗಳಿಂದ ಅವ್ರಿಗೆ ಹೇಳ್ತಾ ಇರೋದು ತೊಗೊಂಬರ್ಬೇಕು ಹೋಗಬೇಕು ಅಂದ್ಬಿಟ್ಟು, ಅವರು ಟೈಮೇ ಇರಲ್ಲ. ಸೊ ಇವತ್ತು ಆಯಿತು ಹೋಗೋಣ ಅಂತ ಹೇಳಿ ಟೈಮ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದು ಏನೇನು ತೊಗೊಂಬಂದಿದ್ದೀನಿ ಅಂದ್ಬಿಟ್ಟು ನಾನು ವೀಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ಊರಿಂದ ಬರಬೇಕಾದ್ರೆ ಕಳಲೆ ತೊಗೊಬಂದಿದ್ದೀನಿ, ಅದ್ರ ಪಲ್ಯನ ಯಾವ ರೀತಿ ಮಾಡೋದಂದ್ಬಿಟ್ಟು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಆದರೆ ಎಲ್ಲರೂ ವರ್ಷದಲ್ಲಿ ಒಂದು ಸಲ ಆದ್ರೂ ಕಳಲೆ ಪಲ್ಯನ ತಿನ್ನಬೇಕಂತೆ. ಅದು ನೀವು ಮೊದಲೆಲ್ಲ ತಿಗೋ ಸಿಗೋದು ತುಂಬಾ ಕಷ್ಟ ಇತ್ತು. ಇವಾಗ ರೋಡ್ ರೋಡಲ್ಲೆಲ್ಲ ಮಾರ್ಕೊಂಡಿರ್ತಾರೆ. ಎಲ್ಲರೂ ತೊಗೊಂಡು ತಿಂದು ನಿಮ್ಮ ನಿಮ್ಮ ಆರೋಗ್ಯನ ಕಾಪಾಡಿಕೊಂಡು ಎಲ್ಲರೂ ಚೆನ್ನಾಗಿರಿ ಅಂತ ಹೇಳ್ತಾ ನಾನು ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ.
ಹಾಂ, ನಾನು ಊರಿಂದ ತೊಗೊಂಬಂದಿರೋ ತರಕಾರಿಗಳೇನೇನೆಂದರೆ, ಇದು ಕಳಲೆ ಎಲ್ರಿಗೂ ಗೊತ್ತಿರುತ್ತೆ. ಇದು ರೆಸಿಪಿನ ನಾನು ಈವ್ನಿಂಗ್ ನಿಮಗೆ ಶೇರ್ ಮಾಡ್ತೀನಿ, ಯಾಕಂದರೆ ಅದು ಜಾಸ್ತಿ ದಿನ ಇಡೋಕ್ಕಾಗಲ್ಲ. ಆಲ್ರೆಡಿ ಊರಲ್ಲಿ ತೊಗೊಂಬಂದು ಟೂ ಡೇಸ್ ನೆನೆ ಹಾಕಿದ್ದಾರೆ, ನಾನೊಂದು ನೈಟ್ ನೆನೆ ಹಾಕಿದ್ದೀನಿ. ಇವತ್ತು ಮಾಡಿದ್ರೆ ಅದು ಸರಿ ಹೋಗುತ್ತೆ. ಇದು ಮನೆಯಲ್ಲಿ ಬಿಟ್ಟಿದ್ದು ಹಿತ್ತಲಲ್ಲಿ ಬದನೆಕಾಯಿ ಫ್ರೆಶ್ ಆಗಿ ಕಿತ್ಕೊಂಬಂದಿರೋದು. ಇದು ಮ ನನ್ನ ತಮ್ಮ ಅವನು ತರಕಾರಿ ಲೋಡ್ಗೆ ಹೋಗ್ತಾನೆ, ಅವನು ಕೊಟ್ಟಿರೋದು, ನನ್ನ ತಮ್ಮ ಹೆಂಡ್ತಿ ಎಲ್ಲ ಎತ್ಕೊಟ್ಟಿದ್ದು. ಇದು ಬೀನ್ಸು ಮತ್ತು ಸುಲಿಯಕಾಳು ಬಂದು ನನ್ನ ತಮ್ಮ ಹೆಂಡ್ತಿಗೆ ಅವಳ ತಮ್ಮ ಊರಿಂದ ಫ್ರೆಶ್ಶಾಗಿ ಕಿತ್ಕೊಬಂದಿದ್ದು ಟೊಮೆಟೊ ಅದು ಎಲ್ಲ ಅವಳು ನನಗೆ ಸ್ವಲ್ಪ ಕೊಟ್ಟು ಕಳಿಸಿದ್ದಾಳೆ. ಇನ್ನು ಇದು ಅರಿಶಿನ ಕುಂಕುಮಕ್ಕಿಟ್ಟಿದ್ದು ತೆಂಗಿನಕಾಯಿ, ಗರ್ಜಿಕಾಯಿ, ಕೋಡ್ಬಳೆ ಚಕ್ಲಿ ಎಲ್ಲ ಕೊಟ್ಟಿದ್ದಾರೆ. ನನಗೆ ಸ್ವಲ್ಪ ಮೆಣಸು ಬೇಕಿತ್ತು, ತೊಗೊಬಂದೆ. ಇನ್ನು ಇದು ಮಿಕ್ಸ್ಡ್ ಉಪ್ಪಿನಕಾಯಿ, ನಿಂಬೆಕಾಯಿ ಮತ್ತು ಕ್ಯಾರೆಟು, ಉಪ್ಪಿನಕಾಯಿ, ಶುಂಠಿ ಮತ್ತು ಕಳುಲೆ ಎಲ್ಲ ಹಾಕಿ ಮಿಕ್ಸ್ ಉಪ್ಪಿನಕಾಯಿ ಮಾಡಿದರು. ನನಗದು ಇಷ್ಟ, ಅದಕ್ಕೆ ತೊಗೊಂಡಿದ್ದೀನಿ. ಸೌತೆಕಾಯಿ ಒಂದು ವಾರ ಮೇಂಟೈನ್ ಮಾಡ್ಬೋದು. ಊರಿಂದ ತೊಗೊಂಬರೋದಕ್ಕೆ ಇನ್ನೂ ತುಂಬಾ ಐಟಮ್ಗಳಿತ್ತು. ಅಕ್ಕಿ ಸೊಸೈಟಿದು ಎಲ್ಲ ಯೂಸ್ ಮಾಡ್ಕೊಳ್ಳೋದಕ್ಕೆ, ಇನ್ನು ಬೇಳೆ ಕಾಳೆಲ್ಲ ನಮ್ಮಮ್ಮ ಕೊಡೋರು. ಬಟ್ ನನಗೆ ಬಸ್ಸಲ್ಲಿ ನನ್ನ ಮಗಳನ್ನ ಕರ್ಕೊಂಡು ಒಬ್ಬಳಿಗೆ ಬ್ಯಾಗೆಲ್ಲ ಎತ್ಕೊಂಬರೋಕ್ಕಾಗಲ್ಲ ಅಂದ್ಬಿಟ್ಟು ಸದ್ಯಕ್ಕೆ ಇಷ್ಟು ತೊಗೊಂಬಂದಿದ್ದೀನಿ ಅಷ್ಟೇ. ಕಳಲೆ ಅಂದರೆ ನನಗೆ ತುಂಬ ಇಷ್ಟ. ಇದನ್ನು ವರ್ಷದಲ್ಲಿ ಒಂದು ಸಲ ಆದರೂ ತಿನ್ನಬೇಕು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು.
ಮಳೆಗಾಲದಲ್ಲಿ ತಿಂದರೆ ತುಂಬ ಒಳ್ಳೆಯದು. ಯಾಕಂದರೆ ಮಳೆಗಾಲದಲ್ಲಿ ಬಾಡಿ ತುಂಬ ಕೂಲಾಗಿರುತ್ತಲ್ವ, ಇದು ತುಂಬಾ ಹೀಟು ತಿನ್ನೋದು. ಅದಕ್ಕೆ ಮಳೆಗಾಲದಲ್ಲಿ ತಿಂದರೆ ಅದು ಬಾಡಿಗೆ ಸರಿ ಹೋಗುತ್ತೆ. ಅದ್ರ ಜೊತೆಗೆ ಹೆಸರು ಕಾಳು ಹಾಕ್ಕೊಂಡು ತಿಂದರೆ, ಪಲ್ಯ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದಿಷ್ಟು ಫ್ರೆಶ್ ಆಗಿರುವಂಥ ತರಕಾರಿಗಳು. ಇನ್ನು ಪಲ್ಯ ಮಾಡಬೇಕಾದ್ರೆ ನಾನು ನಿಮಗೆ ಸಿಗ್ತೀನಿ.
ಇನ್ನು ಊರಿಂದ ನಾನು ಕನಕಾಂಬ್ರ ಗಿಡ ತೊಗೊಂಬಂದಿದ್ದೆ, ಅದನ್ನು ಹಾಕೋಣ ಅಂತ ಬಂದೆ. ಅದು ನೆನ್ನೆನೇ ತೊಗೊಂಬಂದಿದ್ದಲ್ವ, ಬೆಳಗ್ಗೆ ಇವಾಗ ಒಂಬತ್ತು ಗಂಟೆ ಆ ಥರ ಆಗಿತ್ತು. ಇವರು ರೆಡಿ ಆಗ್ತಾಯಿದ್ರು. ಸೊ ನಾನು ಆವಾಗ ಆ ಟೈಮಲ್ಲಿ ಬಂದು ಕನಕಾಂಬ್ರ ಗಿಡ ಹಾಕ್ತಾಯಿದ್ದೆ. ಇದು ಕೊನೆ ಗಿಡ, ಕೊನೆ ಹಾಕಿದ್ರೂ ಬರುತ್ತೆ. ಇದು ಚೆನ್ನಾಗಿ ಚಿಗುರುಕೊಂಡ್ರೆ ಹೂವು ಮಾತ್ರ ಸಖತ್ತಾಗಿ ಬಿಡುತ್ತೆ. ಅದಕ್ಕೆ ತೊಗೊಂಬಂದಿದ್ದೀನಿ. ಲಾಸ್ಟ್ ಟೈಮು ತಂದು ಹಾಕಿದ್ದೆ, ಅದು ಬಂದಿಲ್ಲ. ಈ ಸಲ ಆದರೂ ಬರುತ್ತಾ ಅಂತ ನೋಡಬೇಕು. ನಮ್ಮ ಅತ್ತೆಗೆ ಕನಕಾಂಬ್ರ ಗಿಡ ಅಂದರೆ, ಹೂವು ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ಅವ್ರಿಗೋಸ್ಕರ ತೊಗೊಬಂದು ಹಾಕಿದ್ದೀನಿ. ನೋಡಬೇಕು ನಮ್ಮ ಮಾವ ಏನಾದ್ರು ಕಿತ್ತಾಕ್ತಾರ ಅಂತ ಬೋರ್ ಹತ್ರ ಹಾಕಿದ್ದೀನಿ. ಸರಿ, ರೆಡಿ ಆದರೂ ತಿಂಡಿ ಎಲ್ಲ ತಿಂದ್ವಿ. ಮಿಲ್ ಮಾಡಿಸ್ಕೊಂಬರ್ಬೇಕಿತ್ತು ಗೋಧಿ ಮತ್ತು ಅಕ್ಕಿ ಹಿಟ್ಟು. ಹಾಗೆ ಸ್ವಲ್ಪ ಪ್ರೆಸ್ಟೀಜ್ದು ಕೂಪನ್ ಇತ್ತು, ಅದು ತೊಗೊಂಬರೋಣ ಅಂತ ಹೋಗ್ತಾ ಇದ್ವಿ. ಅದು ಇದು ಸ್ವಲ್ಪ ವಾರ ಆಯಿತು. ಹಾಗಾಗಿ ಇವತ್ತು ಫ್ರೀ ಮಾಡಿಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲ ಅಂದಿದ್ರೆ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದಿಲ್ಲ. ಇದು ನಮ್ಮ ಮನೆ ಹತ್ರ ಇರೋ ದೇವಸ್ಥಾನ. ಗಣೇಶನ ತೋರ್ಸೋಣ ಅಂತ ಅಂದ್ಕೊಂಡೆ, ಇವತ್ತು ತೋರ್ಸೋದಕ್ಕಾಗಿಲ್ಲ, ಯಾಕಂದರೆ ಅದು ಹಿಂದೆ ಇದೆ, ಕಾಣಿಸ್ತಾ ಇಲ್ಲ. ನನಗೂ ಅಲ್ಲಿ ಗಣೇಶ ಹತ್ರ ಹೋಗೋದಕ್ಕಾಗೇ ಇಲ್ಲ. ಸರಿ, ಎಲ್ಲ ಮುಗಿಸ್ಕೊಂಡು ಶಾಪಿಂಗ್ ಎಲ್ಲ ಮಾಡಿಕೊಂಡು ಮನೆಗೆ ಬಂದ್ವಿ. ಮನೆಯಲ್ಲಿ ನೆಲ್ಲಿಕಾಯಿ ಚೆನ್ನಾಗಿ ಬಿಟ್ಟಿದೆ ನೋಡು ಅಂತ ಹೇಳ್ತಾ ಇದ್ದರು ನಮ್ಮ ಮನೆಯವರು. ಸರಿ, ಅದು ನೋಡಿದೆ. ಅವರು ಶೋರೂಮ್ಗೆ ಕಿತ್ಕೊಂಡು ಹೋಗ್ತೀನಿ ಒಂದು ಕವರಲ್ಲಿ ತೊಗೊಂಬಾ ಅಂತ ಹೇಳಿದ್ರು. ಹೋಗಿ ಕವರ್ ತಂದುಕೊಟ್ಟೆ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ನೆಲ್ಲಿಕಾಯ್ದು ಏನಾದರೂ ರೆಸಿಪಿ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ. ಇದಿಷ್ಟು ಕಿತ್ಕೊಟ್ಟೆ ಅವರಿಗೆ ನೆಲ್ಲಿಕಾಯಿ. ಶೋರೂಮಲ್ಲಿ ಯಾರಿಗೋ ಕೊಡ್ತೀನಿ ಅಂತ ಹೇಳಿದ್ರು. ಅವ್ರು ತೊಗೊಂಡು ಕೆಲ್ಸಕ್ಕೆ ಹೋದರು.
ಅಂಗಡಿಯಲ್ಲಿ ನಂಗೆ ವಿಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ. ಅಂತೂ ಇಂತೂ ಎಷ್ಟು ದಿನ, ಎರಡು ಮೂರು ತಿಂಗಳಿಂದ ಇವರು ಕೇಳ್ಕೊತಾ ಇದ್ದಿದ್ದು ಒಂದು ಬಾಣಲಿ ಬೇಕು ಮತ್ತು ನೈಫ್ ಬೇಕು ಅಂದ್ಬಿಟ್ಟು. ಮೂರು ತಿಂಗಳಾದಮೇಲೆ ಇವತ್ತು ಏನಕ್ಕೋ ಕೋಪ ಮಾಡ್ಕೊಂಡಿದ್ದೆ ಅಂದ್ಬಿಟ್ಟು ಇನ್ನು ಇವತ್ತು ಕೊಡಿಸಿಲ್ಲ ಅಂದರೆ ಇನ್ನು ಮನೇಲಿ ಗ್ಯಾರಂಟಿ ಜಗಳ ಆಗುತ್ತೆ ಅಂದ್ಬಿಟ್ಟು ಕರ್ಕೊಂಡೋಗಿ ಕೊಡಿಸಿದ್ದಾರೆ. ಇದು ಎರಡೂ ವಾಷರ್ ಹೋಗ್ಬಿಟ್ಟಿತ್ತು. ಯಾವಾಗ ಮಾಡಿದ್ರು ಅನ್ನ ಕೆಳಗಡೆ ಹಿಡ್ಕೊತಾ ಇತ್ತು, ಸೀದೋಗ್ತಾ ಇತ್ತು. ಅದಕ್ಕೆ ಇದೆರಡ್ರದ್ದು ವಾಷರ್ ಚೇಂಜ್ ಮಾಡಿಬಿಟ್ಟು ಒಂದಕ್ಕೆ ಬೆಲ್ಟ್ ತೊಗೊಂಡೆ. ಇನ್ನು ಇದು ಬಾಣಲಿ, ನಾನು ರೈಸು ಪಲಾವೆಲ್ಲ ಮಾಡ್ಕೊಳ್ಳೋದಕ್ಕೆ ಕುಕ್ಕರ್ ಯೂಸ್ ಮಾಡೋದು ಬೇಡ ಅಂದ್ಕೊಂಡು ಈ ಥರದ್ದೊಂದು ಬಾಣಲಿ ತೊಗೊಂಡಿದ್ದೀನಿ. ನೈಫು ನನ್ನ ತಮ್ಮ ಅಡುಗೆಗೆ ಯೂಸ್ ಮಾಡೋದು ಕೊಟ್ಟಿದ್ದ, ಬಟ್ ಅದು ಅಲ್ಯೂಮಿನಿಯಂ ಅನಿಸುತ್ತೆ. ಹುಳಿ ಎಲ್ಲ ಕುಯ್ದರೆ ಕಪ್ಪಾಗ್ಬಿಡೋದು. ಅದಕ್ಕೆ ನಮ್ಮ ಮನೆಯವ್ರು ಬೈತಾಯಿದ್ರು. ಅದಕ್ಕೆ ಅವರೇ ಬೈತಾ ಇದ್ರಲ್ಲ ಅಂದ್ಬಿಟ್ಟು ಸರಿ ಒಂದು ನೈಫ್ ತೊಗೊಳಕ್ಕೆ ಹೋಗಿ ಅದು ಸೆಟ್ಟು ಈ ಥರ ಇದೆ, ಚೆನ್ನಾಗಿದೆ.
ತೌಸಂಡ್ ರುಪೀಸು. ಇಷ್ಟು ಸ್ಟ್ಯಾಂಡು ಬರುತ್ತೆ, ಮೂರು ಥರ, ಮೂರು ಅಂದರೆ ಮೂರು ಸೈಜ್ದು ಚಾಕು, ಒಂದು ಕತ್ರಿ, ಒಂದು ಸಿಪ್ಪೆ ತೆಗಿಯೋದು, ಇಷ್ಟೂ ಸೇರಿ ಒಂದು ಸಾವಿರ ರೂಪಾಯಿ ಆಯಿತು. ಮತ್ತು ಇದೊಂದು ಪಲ್ಯಗಳು ಮಾಡ್ಕೊಳ್ಳೋದಕ್ಕೆ ಒಂದು ಕಡಾಯಿ ತೊಗೊಂಡೆ, ಬೌಲು. ಇದು ಕ್ಯಾಪು ಅದಕ್ಕೆ ಬಂದಿಲ್ಲ, ಇದು ಸಪ್ರೇಟ್ ತೊಗೊಂಡಿದ್ದು ಒನ್ ಫಿಫ್ಟಿ ಅಷ್ಟೇ. ಇದು ಇವತ್ತಿಂದು ಶಾಪಿಂಗ್. ಎಲ್ಲ ಕೂಪನ್ ಇತ್ತು, ಹಾಗಾಗಿ ಕೊಡಿಸಿದ್ದಾರೆ, ಅವರು ದುಡ್ಡು ಕೊಟ್ಟು ಕೊಡಿಸಿಲ್ಲ. ದುಡ್ಡು ಕೊಟ್ಟಿರೋದು ಅಂದರೆ ಆ ನೈಫ್ಗೊಂದಕ್ಕೆ. ಇದೆರಡು ಕೂಪನ್ ಇತ್ತು, ಕೂಪನಲ್ಲಿ ಬಂದಿದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಲಿಂಕ್ ಬೇಕಂದರೆ ಹೇಳಿ, ನಾನು ನಿಮಗೆ ಲಿಂಕ್ ಕಳಿಸ್ಕೊಡ್ತೀನಿ. ಇನ್ನು ಹಾಗೆ ಮಿಲ್ಗೆ ಹೋಗ್ಬೇಕಾದ್ರೆ ಇಟ್ಟೋಗಿದ್ವಿ ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಮಾಡ್ಸೋಕ್ಕೆ ಅಂದ್ಬಿಟ್ಟು. ಅವರು ಇಟ್ಟೋಗಿರೋದಕ್ಕೆ ಏನು ಮಾಡಿದ್ದಾರೆ ಅಂದರೆ, ಗೋಧಿ ಹಿಟ್ಟು ಹಾಕಿದ್ಮೇಲೆ ಅಕ್ಕಿ ಹಿಟ್ಟು ಹಾಕಿದ್ದಾರೆ. ಅಕ್ಕಿ ಹಿಟ್ಟಿಗೆ ನೋಡಿ ಅಲ್ಲಿ ಗೋಧಿ ಹಿಟ್ಟು ಮಿಕ್ಸ್ ಆಗಿದೆ. I think ಅದು ಬಳಲುತ್ತೆ ಅನಿಸುತ್ತೆ. ಅಂದರೆ ಅಕ್ಕಿ ಹಿಟ್ಟು ರೊಟ್ಟಿನ ಹಿಂಗೆ ತಟ್ಟಿದಾಗ ಅಥವಾ ಅರ್ದಾಗ ಅದೊಂಥರ ಹಿಂಗೆ ಇಂಚ್ಕೊಳ್ಳುತ್ತೆ, ಚೆನ್ನಾಗಿ ಬರಲ್ಲ, ಅಂಟ್ಕೊಳ್ಳುತ್ತೆ. ನಮ್ಮೂರಲ್ಲೆಲ್ಲ ಆ ಥರ ಆಗ್ತಾಯಿತ್ತು. ನೋಡ್ಬೇಕು ಏನಾಗುತ್ತೆ ಅಂತ. ನೋಡಿ, ಇಟ್ಬಿಟ್ಟು ಹೋದರೆ ಈ ಥರ ಮಿಕ್ಸ್ ಮಾಡಿಬಿಡ್ತಾರೆ. ಮಿಕ್ಸ್ ಮಾಡಬಾರ್ದು ಅಕ್ಕಿ ಹಿಟ್ಟಿಗೆ ಆ ಥರ. ಯಾವುದೇ ಹಿಟ್ಟು ಮಿಕ್ಸ್ ಆದರೂ ಅದು ರೊಟ್ಟಿ ಚೆನ್ನಾಗಿ ಬರಲ್ಲ. ಇವತ್ತು ಇಷ್ಟು ದಿನಕ್ಕೆ ಇದನ್ನು ಅಷ್ಟೇ, ಅಕ್ಕಿನ ನಾನು ವೀಡಿಯೋ ಮಾಡಿನೇ ಒಂದು ತಿಂಗಳಾಗೋಗಿದೆ. ಹಿಟ್ಟು ಮಾಡಿಸ್ಕೊಂಬರೋಕ್ಕೆ ಟೈಮೇ ಇರಲಿಲ್ಲ. ಹಾಗೆ ಮನೆಯಲ್ಲಿ ನಮ್ಮ ಮನೆಯವರು ಸ್ವಲ್ಪ ಟೈಮ್ ಕೊಟ್ಟು ಏನು ಮಾಡಿಲ್ಲ ಅಂದರೆ ಅದೆಲ್ಲ ಹಂಗಂಗೆ ಇರುತ್ತೆ. ನನಗೆ ಹೇಳಿದರು, ಬಟ್ ನನಗೂ ಹೋಗೋದಕ್ಕೆ ಟೈಮೇ ಆಗ್ತಾಯಿರಲಿಲ್ಲ. ಫೈನಲಿ ಇವತ್ತು ಕೊಡಿಸಿದ್ದಾರೆ ಇದಿಷ್ಟು. ಸದ್ಯಕ್ಕೆ ಇನ್ನೇನು ತೊಗೊಳ್ಳೋದು ಪ್ಲ್ಯಾನಿಂಗ್ ಏನಿಲ್ಲ. ಕಿಚನ್ಗೆ ಕಿಚನ್ ಐಟಮ್ ಎಲ್ಲ ಆಗಿದೆ. ಸದ್ಯಕ್ಕೆ ಮನೆ ಒಂದು ಕಟ್ಕೋಬೇಕಷ್ಟೇ, ಮುಂದೆ ಹಾಗೆ ರೂಮು ಒಂದು ಹಾಲ್ ಅಷ್ಟೇ. ಇದು ನನ್ನ ಶಾಪಿಂಗ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈಗ ಕಳಲೆ ಪಲ್ಯ ಮಾಡಬೇಕು, ನೋ ತೋರಿಸ್ತೀನಿ ಬನ್ನಿ. ಇದನ್ನು ಕಟ್ ಮಾಡಿ ಇಟ್ಕೊಬೇಕು. ಹೆಸ್ರು ಕಾಳು ನಾನು ನೆನೆ ಹಾಕಿದ್ದೀನಿ, ಇದು ಕಾಳು ಸುಲಿದಿಟ್ಕೊಂಡಿದ್ದೀನಿ. ಇದನ್ನು ಕಟ್ ಮಾಡಿಬಿಟ್ಟು ನಾನು ಮತ್ತೆ ವೀಡಿಯೋದಲ್ಲಿ ಸಿಗ್ತೀನಿ.
ಕಳಲೆ ಪಲ್ಯ ಮಾಡೋದಕ್ಕೆ ಇದನ್ನು ಎರಡರಿಂದ ಮೂರು ನಾಲ್ಕೈದು ಸಲ ತೊಳೆದಿದ್ದೀನಿ ನಾನು. ಇದು ಏನಕ್ಕೆ ಯೆಲ್ಲೋ ಕಲರ್ ಇದೆ ಅಂದರೆ, ಬಸ್ಸಲ್ಲೆಲ್ಲ ಟ್ರಾವೆಲ್ ಮಾಡಬೇಕಾದ್ರೆ ಅದು ಹಸಿದನ್ನು ತೊಗೊಂಡು ಹೋಗ್ಬಾರ್ದು ಅಂದ್ಬಿಟ್ಟು ನಮ್ಮ ಮನೆಯಲ್ಲಿ ಒಂದು ಸ್ವಲ್ಪ ಅಂದರೆ ಸ್ವಲ್ಪ ಬೇಯಿಸ್ಬಿಟ್ಟು ಕೊಟ್ಟಿದ್ದಾರೆ ಬಿಸಿನೀರಿಗೆ ಹಾಕಿ, ಹಾಗಾಗಿ ಯೆಲ್ಲೋ ಕಲರ್ ಇದೆ. ಒಂದು ಸ್ವಲ್ಪ ಬೀನ್ಸು ಮತ್ತು ಸುಲಿಯ ಕಾಳು ಹಾಕ್ಕೊಂಡಿದ್ದೀನಿ ನಾನು. ಮತ್ತು ಹೆಸ್ರು ಕಾಳು ಏನಕ್ಕೆ ಅಂದರೆ ಅದು ಹೀಟು ಜಾಸ್ತಿ, ಅದಕ್ಕೆ. ಇದು ಫ್ರೈ ಮಾಡ್ಕೊಳ್ಳೋದಕ್ಕೆ ಬೆಳ್ಳುಳ್ಳಿ, ಟೊಮ್ಯಾಟೊ, ಈರುಳ್ಳಿ, ಇದು ಒಗ್ಗರಣೆ ಇದಕ್ಕೆ, ಇದು ರುಬ್ಕೊಳ್ಳೋದಕ್ಕೆ. ಇವಾಗ ಮಸಾಲೆಗೆ ಏನೇನು ಬೇಕು ಅಂದರೆ ಒಣಮೆಣ್ಸಿನ್ಕಾಯಿ, ನಾನು ಖಾರ ಗುಂಟೂರು ಮೆಣ್ಸಿನ್ಕಾಯಿ ಮತ್ತು ಇನ್ನೊಂದು ಬ್ಯಾಡಗಿ ಮೆಣ್ಸಿನ್ಕಾಯಿ ಎರಡೂ ತೊಗೊಂಡಿದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ, ಒಂದು ಸ್ವಲ್ಪ ಕಡಲೆಬೀಜ, ಜೀರಿಗೆ ಮತ್ತು ಧನಿಯಾ ಕಾಳು, ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ನಾನು ಫ್ರೈನ ಸ್ಲೋ ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ತಾಯಿದ್ದೀನಿ. ನೀವೂ ಅಷ್ಟೇ, ಅಂದರೆ ಜಾಸ್ತಿ ಉರಿ ಹಿಡ್ಕೊಂಡು ಮಾಡಿದ್ರೆ ಅದು ಕಪ್ ಕಪ್ಪಾಗಿ ಹೋಗ್ಬಿಡುತ್ತೆ, ಚೆನ್ನಾಗಿ ಫ್ರೈ ಆಗಲ್ಲ. ಅದಕ್ಕೆ ಉರಿನ ಕಮ್ಮಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇದು ರುಬ್ಕೊಳ್ಳೋದಕ್ಕೆ ಏನೇನು ಹಾಕ್ಕೊಬೇಕಂತ ಹೇಳಿದ್ದೀನಿ ಅಲ್ವಾ, ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಮಿಕ್ಸಿಗೆ ಜಾರ್ಗೆ ಹಾಕ್ಕೊಳ್ಳೋಣ. ನೋಡಿ, ಅದು ಚಟಾಪಟ ಅನ್ಬೇಕು, ಹಾಗಾದರೆ ಆಗಿದೆ ಅಂತ ಅರ್ಥ. ಆಗಿದೆ ನೋಡಿ, ಕಾಣಿಸ್ತಾ ಇದೆ. ಇವಾಗ ಸ್ವಲ್ಪ ಎಳ್ಳು ಮತ್ತು ಒಂದು ಸ್ಪೂನು ಗಸಗಸೆ ಹಾಕ್ಕೊತಾ ಇದ್ದೀನಿ. ಇದು ಹಾಕ್ಕೊಂಡು ಫ್ರೈ ಮಾಡಿ ಒಂದು ನಿಮಿಷ ಮಾಡಿಕೊಂಡ್ರೆ ಸಾಕು. ನೋಡಿ, ಆಗ್ಬಿಟ್ಟಿದೆ, ಸಾಕು. ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಈ ಫ್ರೈ ಮಾಡಿರೋದನ್ನು ಇದ್ರೊಳಗಡೆ ಹಾಕ್ಕೊಳ್ಳೋಣ. ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡು ಹಾಕೋಣ. ಎರಡನ್ನೂ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ. ನಿಮಗೆ ಬೇಕಂದರೆ ಹುಣ್ಸೆಹಣ್ಣು ಹಾಕ್ಕೊಬೋದು. ನಮ್ಮ ಮನೆಯವ್ರು ಹುಣ್ಸೆಹಣ್ಣು ತಿನ್ನೋದು ಕಮ್ಮಿ, ಅವ್ರು ಸ್ವಲ್ಪ ಎದೆ ಉರಿ ಅಂತಾರೆ, ಹಾಗಾಗಿ ಟೊಮೆಟೊ ಹಾಕ್ಕೊಂಡಿದ್ದೀನಿ. ನೀವು ಹುಣ್ಸೆಹಣ್ಣು ಹಾಕ್ಕೊಳ್ಳಿ, ಟೇಸ್ಟು ಚೆನ್ನಾಗಿ ಬರುತ್ತೆ. ಮತ್ತು ಜಾಸ್ತಿನೂ ಹಾಕ್ಕೊಬಾರ್ದು ಹುಳಿ, ಒಂದು ಸ್ವಲ್ಪನೇ ಹಾಕ್ಕೊಬೇಕು. ಹಾಗಾಗಿ ನಾನು ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಇದಾಗಿದೆ. ಇವಾಗ ಮಿಕ್ಸಿಗೆ ಹಾಕ್ಕೊಂಡು ಇದನ್ನು ರುಬ್ಕೊಳ್ಳೋಣ. ಚೆನ್ನಾಗಿ ಪೇಸ್ಟ್ ಮಾಡ್ಕೊಬೇಕು ಸಣ್ಣದಾಗಿ. ಓಕೆ, ಪೇಸ್ಟ್ ರೆಡಿ ಆಯಿತು. ಒಗ್ಗರಣೆ ಮಾಡ್ಕೊಳ್ಳೋಣವಾ? ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ನಾನು ಈರುಳ್ಳಿ ಇಟ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಇದಿಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಒಗ್ಗರಣೆ ಒಂದೊಂದೇ ಹಾಕ್ಕೊಳ್ತೀನಿ, ಏನೇನಂತ ನೋಡಿ. ಎಣ್ಣೆ ಹಾಕ್ಕೊತಾ ಇದ್ದೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಳ್ಳಿ. ಸಾಸಿವೆ ಹಾಕ್ಕೊಂಡಿದ್ದೀನಿ, ಜೀರಿಗೆ, ಕಟ್ ಮಾಡಿದ್ದು ಈರುಳ್ಳಿ. ಈರುಳ್ಳಿ ಬ್ರೌನ್ ಕಲರ್ ಬರಬೇಕು, ಅಷ್ಟು ಫ್ರೈ ಆದಮೇಲೆ ಕಳುಲೆ ಹಾಕ್ಕೊಬೇಕು. ಈರುಳ್ಳಿ ಆಗಿದೆ, ನಾನು ಕಳುಲೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಬಿಡೋಣ. ಹಾಕ್ಕೊಂಡಿದ್ದಾಗಿದೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಒಂದು ಎರಡು ನಿಮಿಷ ಸಾಕು. ನೆನೆಸಿಟ್ಕೊಂಡಿರೋ ಹೆಸರು ಕಾಳು ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಬೀನ್ಸು ಸುಲಿದಿರೋ ಕಾಳು. ಮತ್ತು ಇದೊಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ರುಬ್ಬಿರೋದು ಖಾರ ಹಾಕ್ಕೊಳ್ಳೋಣ. ಖಾರ ಹಾಕ್ಕೊಂಡಿದ್ದೀನಿ. ಅದೇ ಜಾರನ್ನ ಸ್ವಲ್ಪ ತೊಳೆದ್ಬಿಟ್ಟು ಆ ನೀರನ್ನ ಇದ್ರಲ್ಲಿ ಹಾಕ್ಕೊಂಡು ಉಪ್ಪು ನಿಮ್ಗೆ ಎಷ್ಟು ಬೇಕು ರುಚಿಗೆ ಅಷ್ಟು ಹಾಕ್ಕೊಳ್ಳಿ. ಅರಿಶಿನ ಪುಡಿ ಸ್ವಲ್ಪ ಹಾಕ್ಕೊಳ್ಳಿ. ಉಪ್ಪು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಘಮ ಘಮ ಅಂತಿದೆ ಇವಾಗಲೇ, ಇನ್ನು ಮಾಡಿದ್ಮೇಲೆ ಯಾವ ರೀತಿ ಇರುತ್ತೆ ನೋಡೋಣ. ಓಕೆ, ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು ವಿಷ ಒಂದರಿಂದ ಎರಡು ವಿಷಲ್ ಹೊಡೆಸ್ಕೊಳ್ಳಿ ಸಾಕು. ನಾನು ನೀರು ಹಾಕಿ ಉಪ್ಪೆಲ್ಲ ಹಾಕಿ ಟೇಸ್ಟ್ ಮಾಡಿ ಎಲ್ಲ ಕರೆಕ್ಟಾಗಿದೆ. ಇವಾಗ ನಾನು ಕ್ಯಾಪ್ ಹಾಕ್ತಾಯಿದ್ದೀನಿ.
ಓಪನ್ ಮಾಡುವ. ವಾವ್, ಸೂಪರಾಗಿ ಬಂದಿದೆ. ಬೌಲಿಗೆ ಸರ್ವ್ ಮಾಡಿ ತೋರಿಸ್ತೀನಿ.
ಪ್ಲೇಟಲ್ಲಿ ಸರ್ವ್ ಮಾಡಿದ್ದೀನಿ, ಸಖತ್ತಾಗಿ ಬಂದಿದೆ ಪಲ್ಯ. ನೀವು ಒಂದ್ಸಲ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ ಇದ್ದೀನಿ. ಓಕೆ, ವಿಡಿಯೋನ ಇವಾಗ ಇದು ಮಾಡ್ತಾ ಇದ್ದೀನಿ, ನಾನು ಬೆಳಗ್ಗೆಗೆ ಕಂಟಿನ್ಯೂ ಮಾಡ್ತೀನಿ. ಇದ್ರ ಜೊತೆಗೆ ಚಪಾತಿ ಆದರೂ ಮಾಡ್ಕೊಬೋದು, ರೊಟ್ಟಿ ಆದರೂ ಮಾಡ್ಕೊಬೋದು, ದೋಸೆ ಏನು ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ನಾನು ಸದ್ಯಕ್ಕೆ ಸಂಜೆಗೆ ರೊಟ್ಟಿ ಮಾಡ್ಕೊಂಡು ತಿಂತೀನಿ. ಇದು ಮಧ್ಯಾಹ್ನವರೆಗೂ ಮಾಡಿರೋ ವಿಡಿಯೋ, ಬೆಳಗ್ಗೆ ಮತ್ತೆ ನಾನು ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾ ಬಾಯ್, ಟೇಕ್ ಕೇರ್. ಮಳೆ ನೋಡಿ ಇದ್ದಕ್ಕಿದ್ದಾಗೆ ಬಂತು. ಸದ್ಯ ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಂಡು ಬಂದ ಮೇಲೆ ಬರ್ತಾ ಇದೆ. ನೋಡಿ ಇಲ್ಲಿ ನೀರು ಎಷ್ಟು ಜೋರಾಗಿ ಬರ್ತಿದೆ. ಓ ಗಾಡ್, ಸದ್ಯ ಕರೆಕ್ಟಾಗಿ ಮನೆಗೆ ಬರೋದಕ್ಕೂ ಮಳೆ ಬರೋದಕ್ಕೂ ಸ್ಟಾರ್ಟ್ ಆಯಿತು. ಸದ್ಯ ಮಳೆಯಿಂದ ಬಚಾವಾದ್ವಿ. ನನ್ನ ಮಗಳಿಗೆ ಬೇರೆ ಜ್ವರ ಸದ್ಯದಲ್ಲೇ ಬಿಟ್ಟೋಗಿದೆ, ನೆನ್ಕೊಂಡು ಬಿದ್ದಿದ್ರೆ ಮತ್ತೆ ಜ್ವರ ಸ್ಟಾರ್ಟ್ ಆಗಿರೋದು.
ಇನ್ನು ಇದು ಶುಕ್ರವಾರ ಬೆಳಗ್ಗೆ ಎದ್ದು ನಾನು ಹಾಗೆ ಲಾಗ್ನ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ. ಇವರು ಸ್ನಾನಕ್ಕೆ ಹೋಗಿದ್ದರು. ಆ ಟೈಮಲ್ಲಿ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಎರಡು ದಿನ ಮನೇಲಿದ್ದಿಲ್ಲಲ್ಲ, ಫುಲ್ಲು ಡಸ್ಟ್ ಆಗಿಬಿಟ್ಟಿತ್ತು. ಮನೇಲಿದ್ದು ಏನೆಲ್ಲ ಒರೆಸ್ಕೊಂಡಿರಲ್ಲ, ಆದರೂ ಮನೇಲಿಲ್ಲ ಅಂದರೆ ಇವರು ತುಂಬ ಜೋರಾಗಿ ಫ್ಯಾನ್ ಇಡ್ತಾರೆ. ಮೋಸ್ಟ್ಲಿ ಎ ಸಿ ಹಾಕ್ಕೊಂಡಿದ್ದಿಲ್ಲ ಅನಿಸುತ್ತೆ, ಫ್ಯಾನ್ ಹಾಕ್ಕೊಂಡಿದ್ರೇನೋ, ಅದಕ್ಕೆ ಫುಲ್ಲು ಡಸ್ಟ್ ಆಗಿಬಿಟ್ಟಿತ್ತು. ಎಲ್ಲ ಕಡೆ ಕ್ಲೀನಾಗಿ ಒರೆಸ್ಕೊಂಡು, ಧೂಳೆಲ್ಲ ಗುಡಿಸ್ಕೊಂಡು, ಕ್ಲೀನಾಗಿ ನೆಲ ಎಲ್ಲ ಒರೆಸ್ಕೊಂಡು, ಆಚೆಗಡೆ ಎಲ್ಲ ಗುಡಿಸ್ಕೊಂಡು ಗಣೇಶನ ಬಿಡ್ತಾ ಇದ್ದಾರೆ. ವಾಯ್ಸ್ ಕೊಡೋದಕ್ಕೂ ಆಗ್ತಾ ಇಲ್ಲ, ಬರೀ ಅದು ಇದು ಸೌಂಡೇ ಕೇಳಿಸ್ತಾ ಇದೆ. ಸರಿ, ಇದು ಲಾಸ್ಟ್ ಟೈಮ್ ತಂದಿದ್ದ ಬೆಡ್ ಕವರು ತೋರಿಸಿದ್ದಿಲ್ಲ ಅನಿಸುತ್ತೆ. ಸರಿ, ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಸ್ನಾನ ಮಾಡ್ಕೊಂಡು ಆಚೆಗಡೆ ಬಂದೆ.
Hi friends, welcome back to my YouTube channel. Time ಆವಾಗಲೇ ಹನ್ನೊಂದು ಗಂಟೆ ಆಗಿದೆ. ಪೂಜೆ ಮಾಡಿಬಿಟ್ಟು ತಿಂಡಿ ತಿನ್ನಬೇಕು. ಇನ್ನೂ ಪೂಜೆ ಮಾಡಿಲ್ಲ. ಇವಾಗ ನಿಮ್ಮ ಹತ್ರ ಮಾತಾಡ್ಬಿಟ್ಟು ಪೂಜೆ ಮಾಡೋಕೆ ಹೋಗೋಣ ಅಂದ್ಕೊಂಡೆ. ಜಸ್ಟ್ ಸ್ನಾನ ಮಾಡ್ಕೊಂಡಿದ್ದೀನಿ, ಇನ್ನೂ ಕೂದಲು ಕೂಡ ಒಣಗಿಲ್ಲ. ಬಟ್ ಪೂಜೆನ ಎಂಟೂವರೆ ಒಂಬತ್ತು ಗಂಟೆ ಒಳಗಡೆ ಮಾಡ್ಕೊಬೇಕು. ನನಗೆ ಆಗಲ್ಲ, ಬಟ್ ಮಗಳು ಇದ್ದಾಳೆ, ಮತ್ತು ಮನೇಲಿ ಯಾರಾದರೂ ಒಬ್ಬರು ಕೆಲ್ಸಕ್ಕೆ ಹೋಗ್ತಾರೆ ಅಂದರೆ ಅವ್ರನ್ನ ಸುಧಾರಿಸಿ ಎಲ್ಲ ಪೂಜೆ ಮಾಡೋದಕ್ಕೆ ಆ ಟೈಮ್ಗೆ ಆಗೋದೇ ಇಲ್ಲ. ಮನೇಲಿರೋರಂದರೆ ಆರಾಮಾಗಿ ಮಾಡ್ಕೊಬೋದು. ಅವರು ಪೂಜೆ ಎಲ್ಲ ಮಾಡ್ಕೊಳ್ಬೇಕಾದ್ರೆ ಆಮೇಲೆ ತಿಂಡಿ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ಕೊಬೋದು. ಬಟ್ ನನಗೆ ಆ ಥರ ಆಗ್ತಾಯಿಲ್ಲ. ನೋ ಟ್ರೈ ಮಾಡಬೇಕು. ನನ್ನ ಮಗಳು ಸ್ವಲ್ಪ ದೊಡ್ಡೋಳಾದರೆ ಎಲ್ಲ ಅವಳೇ ಮಾಡಿಕೊಂಡು ರೆಡಿಯಾಗಿ ಹೋಗೋ ಥರ ಆದಮೇಲೆ ಮೋಸ್ಟ್ಲಿ ನಾನು ಒಂಬತ್ತುವರೆ ಎಂಟು ಗಂಟೆ ಒಂಬತ್ತು ಗಂಟೆ ಹಂಗೆ ಪೂಜೆ ಮಾಡ್ಬೋದು ಅನಿಸುತ್ತೆ. ಇನ್ನು ನಮ್ಮನೆಯವ್ರು ಪೂಜೆ ಮಾಡೋದಕ್ಕೆ ಅವ್ರಿಗೆ ಟೈಮೇ ಇರಲ್ಲ. ಎಂಟು ಗಂಟೆ ಮಗಳನ್ನ ಬಿಟ್ಟು ಬಂದು ಎಂಟೂವರೆಗೆ ಹೋಗಿ ಅವ್ರು ರೆಡಿಯಾಗಿ ಸ್ನಾನ ಮಾಡಿ ತಿಂಡಿ ತಿಂದು ಹೋಗೋಷ್ಟರಲ್ಲಿ ಹತ್ತು ಗಂಟೆ ಹತ್ತುವರೆ ಆಗುತ್ತೆ. ನಾನಿವತ್ತು ಅವ್ರು ಹೋಗಿದ್ದು ಹತ್ತುವರೆ. ಆಮೇಲೆ ಸ್ನಾನ ಎಲ್ಲ ಮಾಡಿಕೊಂಡು ಕ್ಲೀನ್ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನಕ್ಕೆ ಹೋಗಿ ಇವಾಗ ರೆಡಿಯಾಗಿದ್ದೀನಿ. ಬನ್ನಿ ಪೂಜೆ ಮಾಡಿ ಬಂದು ಸಿಗ್ತೀನಿ.
ಪೂಜೆಗೆ ಹೂವೆಲ್ಲ ಎತ್ಕೊಂಬಂದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪೂಜೆ ಮಾಡಿಬಿಟ್ಟು ನಾನು ತೋರಿಸ್ತೀನಿ. ಇದು ನೆನ್ನೆನೇ ನಾನು ಮೊಗ್ಗು ಕಿತ್ಕೊಬಂದು ಇಟ್ಕೊಂಡಿದ್ದೆ, ಗೊರಟೆ ಹೂವು ಮತ್ತು ಇದು ಇದು ನೀವು ನೀಲಾಂಬರಿ ಅಂತೀರ, ನಮ್ಮ ಕಡೆ ಗೊರಟೆ ಹೂವು ಅಂತಾರೆ. ಸರಿ, ಪೂಜೆ ಮಾಡ್ಕೊಳ್ಳೋಣ ಬನ್ನಿ.
ಪೂಜೆ ಮಾಡಿಕೊಂಡೆ, ಬೇಗನೆ ಮಾಡಿಕೊಂಡೆ. ಅಷ್ಟೊತ್ತು ಜಾಸ್ತಿ ಹೊತ್ತೇನು ಟೈಮ್ ಆಗಿದ್ದಿಲ್ಲ. I think ನಮ್ಮ ಏರಿಯಾ ಗಣೇಶನ ಬಿಡ್ತಾ ಇದ್ದಾರೆ. ನಾನು ನಮ್ಮ ಏರಿಯಾ ಗಣೇಶನ ವಿಸಿಟ್ ಮಾಡೋದಕ್ಕೆ ಆಗಿಲ್ಲ. ಸರಿ, ನಮ್ಮ ಮನೆ ಗಣೇಶ ಹತ್ರನೇ ನಾನು ಬೇಡಿಕೊಂಡೆ, ಪೂಜೆ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಇಯರಿಂದ ಊರಿಗೆ ಹೋಗಲ್ಲ ಅಂತ ಅಂದ್ಕೊಂಡು ನೆಕ್ಸ್ಟ್ ಇಯರಿಂದ ಮನೆಯಲ್ಲೇ ಮಾಡ್ತೀನಪ್ಪ, ತಪ್ಪಾಯಿತು ಅಂತ ಕೇಳಿಕೊಂಡು ನಾನು ಪೂಜೆನ ಮಾಡಿದೆ. ಆದಷ್ಟು ಬೆಳಗ್ಗೆ ಎಂಟರಿಂದ ಒಂಬತ್ತುವರೆ ಒಳಗೆ ಪೂಜೆ ಮಾಡಿದ್ರೆ ಒಳ್ಳೆಯದು. ಸೌಲಭ್ಯ ಇರೋರು ಆ ಥರ ಮಾಡ್ಕೊಳ್ಳಿ, ನಮಗೆಲ್ಲ ಆಗಲ್ಲ. ನೋಡೋಣ, ಮುಂದೆ ಏನಾದ್ರು ಆದರೆ ಆಮೇಲೆ ಮಾಡ್ತೀನಿ. ನನಗೆ ಟೈಮ್ ಇರೋವಾಗ ಒಟ್ಟಿನಲ್ಲಿ ನನ್ನ ಭಕ್ತಿನ ನನ್ನ ದೇವ್ರ ಹತ್ರ ಯಾವಾಗ ಹೇಳ್ಕೊಳ್ಳೋಕೆ ಸಿಗುತ್ತೋ ಅವಾಗ ಹೇಳ್ಕೊಳ್ತಾ ಇದ್ದೀನಿ ಅಷ್ಟೇ.
ಪೂಜೆ ಎಲ್ಲ ಮುಗಿಸ್ಕೊಂಡೆ, ತಿಂಡಿ ತಿನ್ನೋಣ ಅಂತ ಕುತ್ಕೊಂಡಿದ್ದೀನಿ. ಟೈಮ್ ಇವಾಗ ಹನ್ನೊಂದುವರೆ ಆಗಿದೆ, ಲೇಟ್ ಆಯಿತು ತಿಂಡಿ ತಿಂದಿದ್ದು. ಆದಷ್ಟು ಟೈಮ್ ಸರಿಯಾಗಿ ತಿಂಡಿನ ತಿನ್ನಬೇಕು. ಎಲ್ಲದನ್ನು ಟೈಮ್ ಸರಿಯಾಗಿ ಮಾಡೋಕ್ಕೆ ಹೋಗೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಒಬ್ಬೊಬ್ರದ್ದು ಒಂದೊಂದು ಥರ ಸಿಚುವೇಶನ್ಸ್ ಇರುತ್ತೆ. ನಾನಿವಾಗ ತಿಂಡಿಗೆ ಏನೇನು ಹಾಕ್ಕೊಂಡಿದ್ದೀನಂದರೆ,
ರೊಟ್ಟಿ ನೈಟ್ ಮಾಡಿದ್ದು ಹಂಗೆ ಇತ್ತು, ಮತ್ತು ಕಳುಲೆ ಪಲ್ಯ. ನಮ್ಮ ಮನೆಯವರು ಮಧ್ಯಾಹ್ನಕ್ಕೆ ಮಜ್ಜಿಗೆ ಅನ್ನ ಮಾಡಿಕೊಡು ಅಂದರು. ಸೊ ಮಜ್ಜಿಗೆ ಒಗ್ಗರಣೆಗೆ ಹಾಕ್ಬಿಟ್ಟು ಮಜ್ಜಿಗೆ ಅನ್ನ ಮಾಡಿಕೊಟ್ಟೆ. ಒಂದು ಸ್ವಲ್ಪ ಸೌತೆಕಾಯಿ ಇಟ್ಕೊಂಡಿದ್ದೀನಿ. ಇದು ನನ್ನ ಇವಾಗಿನ ತಿಂಡಿ. ಮಧ್ಯಾಹ್ನಕ್ಕೆ ಮಜ್ಜಿಗೆ ಅನ್ನನೇ ಇದೆ. ಸಂಜೆಗೆ ಚಪಾತಿ ಮಾಡಿ ಬದನೆಕಾಯಿ ಪಲ್ಯ ಮಾಡ್ಕೊಬೇಕು. ಓಕೆ, ನನ್ನ ತಿಂಡಿ ತಿಂದ್ಬಿಟ್ಟು ಮತ್ತೆ ನಿಮ್ಗೆ ಸಿಗ್ತೀನಿ.
ಓಕೆ ಫ್ರೆಂಡ್ಸ್, ತಿಂಡಿ ತಿಂದಿದ್ದೆಲ್ಲ ಆಯಿತು. ಟೈಮ್ ಇವಾಗ ಟ್ವೆಲ್ ತರ್ಟಿ ಆ ಥರ ಆಗಿದೆ. ತಿಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಹಾಗೆ ಒಂದೆರಡು ವೀಡಿಯೋ ಅಪ್ಲೋಡ್ ಮಾಡಿದೆ ಇನ್ಸ್ಟಾದಲ್ಲಿ ಮತ್ತು ಶಾರ್ಟ್ಸಲ್ಲಿ. ಇವಾಗ ಮೊನ್ನೆ ತೊಗೊಂಬಂದಿದ್ದು ದಾಸವಾಳ ಗಿಡ ಮತ್ತು ಪಾರಿಜಾತ ಗಿಡ ನೆಡಬೇಕಿದೆ. ಅಲ್ಲಿ ಸ್ವಲ್ಪ ಆಚೆಗಡೆ ಕಾಕ್ತ ಗಿಡ ಇದೆ, ಅದನ್ನೆಲ್ಲ ತೆಗೆದ್ಬಿಟ್ಟು ನೋಡು ಅಂತ ಹೇಳ್ತಿದ್ದಾರೆ ನಮ್ಮತ್ತೆ. ಅದನ್ನು ಕಟ್ ಮಾಡೋದಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ. ಅದು ವೀಡಿಯೋ ನಾನು ಮಾಡ್ಕೊತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋದಲ್ಲಿ ಇವತ್ತು ಮಾಡಲ್ಲ. ಇದು ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಇವತ್ತಿನ ವ್ಲಾಗು. ಇದು ನಿನ್ನೆ ಮತ್ತು ಇವತ್ತಿನ ವ್ಲಾಗ್ ಆಗಿರುತ್ತೆ. ಹಾಗೆ ಬಟ್ಟೆ ಇದೆ, ಸ್ವಲ್ಪ ಒಣಗಾಕಬೇಕು. ಅದು ನೆನ್ನೆನೇ ಮಿಷಿನ್ಗೆ ಹಾಕಿದ್ದು, ಬಟ್ ನಿನ್ನೆ ನೈಟು ಮತ್ತು ಮಧ್ಯಾಹ್ನ ಮೇಲೆ ಫುಲ್ಲು ಮಳೆ ಬಂತು, ಹಾಗಾಗಿ ನಾನು ಒಣಗಾಕಿಲ್ಲ. ಓಕೆ ಫ್ರೆಂಡ್ಸ್, ನಾನು ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರ್ದು ಆಟೋಮೆಟಿಕ್ಕಾಗಿ ಅನ್ಸಬ್ಸ್ಕ್ರೈಬ್ ಆಗ್ತಾಯಿದೆ, ನೋಡಿಕೊಂಡು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓಲೆ ಬೇರೆ ಬಿಚ್ಚಿಡಬೇಕು, ಅದು ಹಾಕ್ಕೊಂಡು ಮಲಗೋದಕ್ಕಾಗಲ್ಲ, ಇಲ್ಲೆಲ್ಲ ಒತ್ತುತ್ತೆ ಈ ಥರ. ಸೊ ಇವಾಗ ಬಿಚ್ಚಿಡ್ತೀನಿ, ಅದು ಇದೆಲ್ಲ ಉದ್ರೋಗ್ಬಿಡುತ್ತೆ ಜಾಸ್ತಿ ರಫಾಗಿ ಯೂಸ್ ಮಾಡಿದ್ರೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.